ಬನ್ನಿ ವೀಕ್ಷಕರೇ, ಹಳ್ಳಿಯೊಂದರ ಮನೆಗೆ ಹೋಗೋಣ. ಇದು 70ರಿಂದ 80 ವರ್ಷ ಹಳೆಯದಾದಂತಹ ಮನೆ ಇದು. ನಾವು ಈ ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕೆ ಕಾರಣ ಕೂಡ ಇದೆ. ಇಲ್ಲಿ ನೋಡಿ, ಯಜಮಾನರು ಬರ್ತಾ ಇದ್ದಾರೆ. ಈ ಮನೆಯ ಜಗುಲಿಯಲ್ಲಿ ಒಂದು ವಿಶೇಷತೆ ಇದೆ. ನೀವೀಗ ನೋಡ್ತಿದ್ದೀರಾ ಜಗುಲಿ, ಬಹಳ ಖುಷಿ ಅನಿಸ್ತಿದೆ ಚಂದದ ಮನೆಯನ್ನ ನೋಡಿ. ಇಲ್ಲಿರೋ ಕುರ್ಚಿ ನಮ್ಮ ಗಮನವನ್ನ ಸೆಳೀತು. ಆ ಬಗ್ಗೆ ಅವ್ರ ಹತ್ರ ಮಾತಾಡೋಣ.
ಕೊಟ್ಟಿಗೆ ಬಂದಿತ್ತು. ನಾ ಕೊಟ್ಟಿಗೆ ಕಬ್ಬಣ ಸೇರ್ಸ್ ಮಾಡಿದ್ದೆ ಇದ್ದ ಐಟಮ್ ಮಾಡಿ.
ಹಾಂ ಹಾಂ ಅಂದರೆ ಅದೇನಾಗ್ತದು ಹಂಗೆ ಮಾಡ? ಎಸ್, <laughs> ಇದು ಟೇಬಲ್ ಆಗಿಬಿಡ್ತು ನೋಡಿ, ಕುರ್ಚಿ ಹೋಗಿ ಟೇಬಲ್ ಆಗಿಬಿಡ್ತು. ಒಂದು ಬಹಳ ಒಂದು ಐಡಿಯಾವನ್ನು ಉಪಯೋಗಿಸಿ ರವಿ ಹೆಗ್ಡೆ ಅವರು ಇದನ್ನು ಮಾಡಿದ್ದಾರೆ ನೋಡಿ. ನೀವಿಲ್ಲಿ ಈಗ ಟೇಬಲ್ ನೋಡ್ತೀರಿ, ಇನ್ನೊಂದು ಕ್ಷಣದಲ್ಲಿ ಅದು ಕುರ್ಚಿ ಆಗುತ್ತೆ ನೋಡಿ. <laughs> ಬಹಳ ಒಂದು ಸರ್, ಇದನ್ನು ನೀವು ಹೇಗೆ ಮಾಡಿದ್ರಿ? ಅಂದರೆ ಐಡಿಯಾ ಹೇಗೆ ಬಂತು?
ಯೂಟ್ಯೂಬ್ನಲ್ಲಿ ನೋಡಿ.
ಯೂಟ್ಯೂಬ್ನಲ್ಲಿ ನೋಡಿದ್ದು ನೋಡಿ. ಆದರೂ ಕೂಡ ಎಷ್ಟು ಚೆನ್ನಾಗಿ ಇವರು ಅದನ್ನು ಕಾರ್ಯರೂಪಕ್ಕೆ ತಂದು ನೋಡ್ರಿ. ಕುರ್ಚಿ, ಆನಂತರ ಟೇಬಲ್ಲು. <laughs>